ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಶ್ರಾವಣ ಮಾಸ ಮುಗೀತು, ನಾಳೆ ಅಮಾವಾಸ್ಯೆ. ನಾಳೆ ಸೋಮವಾರ. ಅಮಾವಾಸ್ಯೆ ಮತ್ತು ಸೋಮವಾರ ಸೇರಿದರೆ ಇದಕ್ಕೆ ಸೋಮವತಿ ಅಮಾವಾಸ್ಯೆ ಅಂತ ಹೇಳಿ ಕರೀತಾರೆ. ಈ ವ್ರತ ಕಥೆಯನ್ನು ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ತುಂಬ ವಿಶೇಷವಾದಂತಹ ಯೋಗ. ಇದರ ಜೊತೆಗೆ ಇನ್ನೂ ಒಂದು ವಿಶೇಷ ಯೋಗ ಪದ್ಮಕ ಯೋಗ ಅಂತ ಹೇಳಿ ಕರೀತಾರೆ. ಪದ್ಮಕ ಯೋಗ ಬರುವುದು ತುಂಬ ವಿರಳ. ಅದರಲ್ಲಿ ಸೋಮವಾರ ಸೋಮವತಿ ಅಮಾವಾಸ್ಯೆ ದಿನ ಬಂದಿರೋದು ಇನ್ನೂ ಶ್ರೇಷ್ಠವಾದಂತಹ ಪರ್ವ ಪುಣ್ಯ ದಿನ. ಈ ದಿನ ನಾವು ಸಾಧನೆ ಸಿದ್ಧಿಯನ್ನು ಮಾಡ್ಕೊಳ್ಳಿಕ್ಕೆ ತುಂಬ ವಿಶೇಷವಾಗಿದೆ. ಅದರ ಜೊತೆಗೆ ನಾವು ಸೋಮವತಿ ಅಮಾವಾಸ್ಯೆ ವ್ರತ ಅನುಷ್ಠಾನವನ್ನು ಕೂಡ ನಾಳೆ ಮಾಡಲಿಕ್ಕೆ ತುಂಬ ಪ್ರಶಸ್ತವಾದಂತಹ ದಿನ. ಈ ದಿನ ನಾವು ಪ್ರಾತಃ ಕಾಲದಲ್ಲಿ ಬೇಗ ಎದ್ದು ಜಲಾಶಯಗಳಲ್ಲಿ ಸ್ನಾನ ಮಾಡೋದು ವಿಹಿತ. ನಾವು ಮನೆಯಲ್ಲೇ ಇದ್ದರೆ ಮನೆಯಲ್ಲೇ ನಾವು ಸಂಕಲ್ಪವನ್ನು ಮಾಡಿ ಗಂಗಾದಿ ಸಕಲ ನದಿಗಳನ್ನು ಅಭಿಮಂತ್ರಣ ಮಾಡಿ ಮನೆಯಲ್ಲೇ ಸ್ನಾನವನ್ನು ಮುಗಿಸಿ ರೇಷ್ಮೆ ವಸ್ತ್ರವನ್ನು ಉಟ್ಕೊಳ್ಬೇಕು. ಉಟ್ಕೊಂಡು ಮನೆಯಲ್ಲಿ ಅನ್ಹಿಕಗಳನ್ನೆಲ್ಲ ಮುಗಿಸಿದ ನಂತರ ಅಶ್ವತ್ಥ ವೃಕ್ಷ ಸಮೀಪ ಇದ್ದರೆ, ಅಂದರೆ ಬೇವಿನ ಮರದ ಜೊತೆಗೆ ವಿವಾಹವಾದ ಸಂಸ್ಕಾರವಾದಂತಹ ಅಶ್ವತ್ಥ ಮರ ಇದ್ದರೆ ಅಲ್ಲಿ ಹೋಗಿ ಪೂಜೆಯನ್ನು ಮಾಡೋದು ತುಂಬ ವಿಶೇಷ. ಅದಿಲ್ಲ ಅಂದರೆ ನಾವು ನಮ್ಮ ಮನೆಯಲ್ಲೇ ಈ ಪೂಜೆಯನ್ನು ಮಾಡ್ಕೊಳ್ಬಹುದು. ಮನೆಯಲ್ಲಿ ದೇವರ ಪೆಟ್ಟಿಗೆ ಇದ್ದರೆ ತುಂಬ, ಶಾಲಿಗ್ರಾಮ ಇದ್ದರೆ ತುಂಬ ಒಳ್ಳೆಯದು. ಇಲ್ಲ ಅಂದರೆ ಮನೆಯಲ್ಲಿ ನಾವು ರಂಗೋಲಿಯನ್ನು ಹಾಕ್ಕೊಳ್ಬೇಕು. ನರಸಿಂಹ ದೇವರ ಮಂಡಲ ಅಥವಾ ರುದ್ರಪೂಜನ ಮಂಡಲ ಅಥವಾ ಯಂತ್ರೋದ್ಧಾರಕ ಹನುಮಂತ ದೇವರು ಅಥವಾ ಏಕಲಿಂಗತೋ ಭದ್ರ ರಂಗೋಲಿ, ಈ ರೀತಿಯಾದಂತಹ ಯಾವುದಾದ್ರೂ ಮಂಡಲವನ್ನು ಹಾಕ್ಕೊಳ್ಬೇಕು. ನರಸಿಂಹ ದೇವರದು ತುಂಬ ಶ್ರೇಷ್ಠ, ಹಾಕ್ಕೊಳ್ಬೇಕು. ಹಾಕ್ಕೊಂಡು ಅಶ್ವತ್ಥ ವೃಕ್ಷದ ಫೋಟೋ ಇದ್ದರೆ ಅದರ ಮಧ್ಯ ಇಟ್ಕೊಳ್ಬೇಕು. ಇಲ್ಲ ಅಂದರೆ ಭಗವಂತನ ಒಂದು ಪ್ರತಿಮೆಯನ್ನು ಇಟ್ಕೊಂಡು ಅದರಲ್ಲೇ ನಾವು ಬ್ರಹ್ಮ ವಿಷ್ಣು ಮಹೇಶ್ವರರನ್ನು ಆವಾಹನೆ ಮಾಡಿ ಅದರಲ್ಲಿ ಅಶ್ವತ್ಥ ವೃಕ್ಷದ ಸ್ತೋತ್ರವನ್ನು ಹೇಳಿಕೊಂಡು 108 ನಮಸ್ಕಾರವನ್ನು, ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಬೇಕು. ಈ ದಿನ ವಿಶೇಷವಾಗಿ ನಾವು ಅಶ್ವತ್ಥ ವೃಕ್ಷದಲ್ಲಿ ವಿಷ್ಣುವನ್ನು ಪೂಜೆ ಮಾಡಬೇಕು. ಭಗವಂತ ಅವ್ಯಕ್ತ ಸ್ವಭಾವ, ಯಾರ ಕಣ್ಣಿಗೂ ಕಾಣಿಸೋದಿಲ್ಲ. ಆದರೆ ತನ್ನ ಅನುಗ್ರಹ ಯಾರಲ್ಲಿದೆಯೋ ಅಂತಹ ಭಕ್ತರಿಗೆ ತಾನು ಯಾವುದೋ ಒಂದು ರೂಪದಿಂದ ಕಾಣಿಸ್ಕೊಳ್ತಾನೆ. ಹೀಗಾಗಿ ದೇವರು ವ್ಯಕ್ತ ಅವ್ಯಕ್ತ, ಸೃಷ್ಟಿ ಸ್ಥಿತಿ ಸಂಹಾರಾದಿ ಕಾರ್ಯಗಳನ್ನು ಮಾಡ್ತಕ್ಕಂಥ ದೊರೆ. ತನಗೆ ಮಾತ್ರ ಹುಟ್ಟು ಇಲ್ಲ, ಮರಣ ಕೂಡ ಇಲ್ಲ. ಅಂಥ ವಿಷ್ಣುವಿಗೆ ನಾವು ಆದರಪೂರ್ವಕವಾಗಿ ಈ ರೀತಿ ಚಿಂತನೆಯನ್ನು ಮಾಡಿ ನಮಸ್ಕಾರಗಳನ್ನು ಮಾಡಬೇಕು. ಕೈಯಲ್ಲಿ ನಾವು ಏನಾದರೂ ಒಂದು ಫಲ, ಹೂವು ಅಥವಾ ಹಣ್ಣು, ಭಕ್ಷ್ಯ, ಮನೆಯಲ್ಲಿ ಮಾಡಿರ್ತಕ್ಕಂಥ ಭಕ್ಷ್ಯ ಅಥವಾ 108 ದಕ್ಷಿಣೆ, ಬೆಳ್ಳಿ, ಮಣಿಗಳು, ಬಂಗಾರ ಅಥವಾ ಕಂಚಿನ ಪಾತ್ರೆ, ಈ ರೀತಿ ನಮಗೆ ಭಗವಂತ ಏನು ಅನುಕೂಲ ಕೊಟ್ಟಿದ್ದಾನೆ ಅದನ್ನು ನಾವು 108 ಸಂಗ್ರಹವನ್ನು ಮಾಡಿಕೊಂಡು ಕೈಯಲ್ಲಿ ಇಟ್ಕೊಂಡು 108 ಪ್ರದಕ್ಷಿಣೆಯನ್ನು ಮಾಡಬೇಕು. ನಾವು ಮನೆಯಲ್ಲಿ ರಂಗೋಲಿ ಬರ್ಕೊಂಡ್ರೆ ಅಥವಾ ಫೋಟೋ ಇಟ್ಕೊಂಡ್ರೆ ಕೂಡ ಮಧ್ಯದಲ್ಲಿ ಬರ್ಕೊಂಡು ನಾವು ಅದಕ್ಕೆ ಸುತ್ತ ಪ್ರದಕ್ಷಿಣೆಯನ್ನು ಮಾಡಬೇಕು. ಕೈಯಲ್ಲಿ ನಾವು 108 ಅದನ್ನು ಇಟ್ಕೊಂಡು ಪ್ರದಕ್ಷಿಣೆ ಮಾಡಿ ನಮಸ್ಕಾರವನ್ನು ಮಾಡಿ ಆ 108 ನಾವು ಏನು ಇಟ್ಕೊಂಡಿರ್ತೀವಿ, ನಮ್ಮ ಯಥಾಶಕ್ತಿ ನಾವು ಏನು ಇಟ್ಕೊಂಡಿರ್ತೀವಿ ಅದನ್ನು ನಾವು ಬ್ರಾಹ್ಮಣ ಮುತ್ತೈದೆಗೆ ದಾನವನ್ನು ಮಾಡಬೇಕು.
108 ಏನಾದ್ರು ಖಾದ್ಯವನ್ನು ಮಾಡಿಕೊಂಡ್ರೆ, ಅಪ್ಪ ಅಥವಾ ತೀರಸ ಅಥವಾ ಲಾಡು ಈ ರೀತಿ, ಬೇಸನ್ ಲಾಡು ಈ ರೀತಿ ಮಾಡಿಕೊಂಡ್ರೆ ಒಂದು ಕಂಚಿನ ಪಾತ್ರೆ ಅಥವಾ ತಾಮ್ರದ ಪಾತ್ರೆಯಲ್ಲಿ ಅದನ್ನು ಇಟ್ಕೊಂಡು ಪಾತ್ರೆ ಸಹಿತವಾಗಿ ನಾವು ದಾನವನ್ನು ಕೊಡಬೇಕು. ಅದರ ಜೊತೆ ದಕ್ಷಿಣೆಯನ್ನು ಸೇರಿಸಿ ಬ್ರಾಹ್ಮಣರಿಗೆ ದಾನವನ್ನು ಕೊಡಬೇಕು. ಪ್ರದಕ್ಷಿಣೆಯನ್ನು ಮಾಡುವಾಗ ಹೇಳ್ತಕ್ಕಂಥ ಮಂತ್ರ: ವ್ಯಕ್ತಾವ್ಯಕ್ತ ಸ್ವರೂಪಾಯ ಸೃಷ್ಟಿ ಸ್ಥಿತ್ಯಂತ ಕಾರಿಣೆ ಆದಿ ಮಧ್ಯಾಂತ ಹೀನಾಯ ವಿಷ್ಣುವೇತೆ ನಮೋ ನಮಃ. ಈ ರೀತಿ ಮಂತ್ರವನ್ನು ಹೇಳಿಕೊಂಡು ಆ ಭಗವಂತನ ಆ ಒಂದು ಗುಣವನ್ನು ಚಿಂತನೆ ಮಾಡ್ತಾ, ಅವನು ವ್ಯಕ್ತ ಅವ್ಯಕ್ತ ಸ್ವಭಾವ ಈ ರೀತಿ ಅವನನ್ನು ಚಿಂತನೆ ಮಾಡ್ತಾ ಭಕ್ತಿಯಿಂದ ವಿಷ್ಣುವನ್ನು ಮನಸ್ಸಿನಲ್ಲಿ ಧ್ಯಾನ ಮಾಡ್ತಾ ನಾವು 108 ಪ್ರದಕ್ಷಿಣೆಯನ್ನು ಮಾಡಿ ನಾವು ಕರೆದು ಬ್ರಾಹ್ಮಣರಿಗೆ ಕರೆದು ಅದನ್ನು ದಾನವನ್ನು ಕೊಟ್ಟಾಗ ನಮ್ಮ ಮನೋರಥಗಳೆಲ್ಲ ಸಿದ್ಧಿಯಾಗತ್ತೆ. ಈ ವ್ರತದ ಸ್ಮರಣೆಯಿಂದಲೇ ಸಂತತಿ ಸ್ಥಿರವಾಗತ್ತೆ ಮತ್ತು ಧಾರ್ಮಿಕತೆ ಹೆಚ್ಚಾಗತ್ತೆ. ಪಿತೃಗಳ ಆಸೆಗಳನ್ನು ನಾವು ಈಡೇರಿಸಿದಂತಾಗತ್ತೆ. ವಿಶೇಷವಾಗಿ ಸ್ತ್ರೀಯರು ಈ ವ್ರತವನ್ನು ಮಾಡೋದು ತುಂಬ ಉತ್ತಮವಾಗಿದೆ. ಈ ದಿನ ಈ ವ್ರತವನ್ನು ಮಾಡ್ತಕ್ಕಂಥವರು ಉಪ್ಪು ಇಲ್ಲದೆ ಇರ್ತಕ್ಕಂಥ ಊಟವನ್ನು ಮಾಡಬೇಕು. ಮೂಲಂಗಿ, ಹತ್ತಿ ಇಂಥವುದನ್ನು ಮುಟ್ಟಬಾರ್ದು ಮತ್ತು ಯಾವುದೇ ನಿಷಿದ್ಧ ವಸ್ತುಗಳನ್ನು ಕೂಡ ಮುಟ್ಟಬಾರ್ದು. ಯಾರು ಬೇಕಾದ್ರೂ ಈ ವ್ರತವನ್ನು ಮಾಡಬಹುದು. ನಮಗೆ ಏನೂ ಕೊಡಲಿಕ್ಕೆ ಶಕ್ತಿ ಇಲ್ಲ ಅಂದರೆ 108 ಸುಂದರವಾದಂಥ ಹೂಗಳನ್ನು ತಂದು ಆ 108 ಹೂಗಳನ್ನೇ ನಾವು ಪ್ರದಕ್ಷಿಣೆ ಮಾಡಿ ನಾವು ಮುತ್ತೈದೆಗೆ ಸಮರ್ಪಣೆಯನ್ನು ಮಾಡಬೇಕು. ದಾನವನ್ನು ದಕ್ಷಿಣೆ ಸಮೇತ ಮಾಡಬಹುದು. ಯಥಾಶಕ್ತಿ ನಮ್ಮಲ್ಲಿ ಏನು ಆಗತ್ತೆ ಈ ರೀತಿ ಭಕ್ತಿಯಿಂದ ಮಾಡಿದಾಗ ನಮ್ಮ ಸಂತತಿ ಅಭಿವೃದ್ಧಿ ಆಗತ್ತೆ. ನಮ್ಮ ಮನೆಯಲ್ಲಿ ಪತಿಯರಿಗೆ ಆಯಸ್ಸು ಹೆಚ್ಚಾಗತ್ತೆ. ಯಾವುದೇ ರೀತಿಯಾದಂತಹ ಅನಾರೋಗ್ಯ ಇದ್ದರೆ ಅದು ಕೂಡ ಪರಿಹಾರ ಆಗತ್ತೆ. ಮಕ್ಕಳಿಗೂ ಕೂಡ ಯಾವುದೇ ಒಂದು ಅಪಮೃತ್ಯು ಬರೋದಿಲ್ಲ. ಮಕ್ಕಳಿಗೂ ಅಷ್ಟೇ, ಮನೆಯಲ್ಲೆಲ್ಲರಿಗೂ ಅಪಮೃತ್ಯು ನಿವಾರಣೆ ಆಗುತ್ತೆ. ಹಾಗಾಗಿ ಈ ವ್ರತವನ್ನು ಪ್ರತಿಯೊಬ್ಬರೂ ಕೂಡ ಮಾಡಬಹುದು. ತುಂಬ ಸರಳವಾದಂತಹ ವ್ರತ ಮತ್ತು ಇದರ ಕಥೆಯನ್ನು ಕೂಡ ನಾವು ನೋಡೋಣ. ಈ ದಿನ ನಾವು ಈ ವ್ರತವನ್ನು ಮಾಡಿ ಈ ಕಥೆಯನ್ನು ಕೇಳೋದ್ರಿಂದ ಇನ್ನೂ ಹೆಚ್ಚಿನ ಫಲ ನಮಗೆ ಸಿಗುತ್ತೆ. ಹಿಂದೆ ಮಹಾಭಾರತ ಯುದ್ಧದಲ್ಲಿ ಭೀಷ್ಮಾಚಾರ್ಯರು ಯುದ್ಧವೆಲ್ಲ ಆದ ನಂತರ ಶರಶಯ್ಯೆಯಲ್ಲಿ ಮಲಗಿರ್ತಾರೆ. ಧರ್ಮರಾಜ ಕೃಷ್ಣ ವೇದವ್ಯಾಸರ ಜೊತೆ ಮತ್ತು ಮಿಕ್ಕ ಪಾಂಡವರ ಜೊತೆ ಬಂದು ಭೀಷ್ಮಾಚಾರ್ಯರ ಮುಂದೆ ಮಾತನಾಡ್ತಾನೆ. ಉತ್ತರೆಯ ಗರ್ಭಕ್ಕೆ ಅಶ್ವತ್ಥಾಮಾಚಾರ್ಯರ ಬ್ರಹ್ಮಾಸ್ತ್ರದಿಂದ ಕಂಟಕ ಬಂದಿದೆ, ದಯಮಾಡಿ ನಮಗೆ ನಿವಾರಣೆ ಮಾಡಿ, ನಮ್ಮ ಸಂತತಿ ಮುಂದೆ ಬರಬೇಕು, ನಮ್ಮ ಸಂತತಿ ಮುಂದೆ ಬೆಳಗಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡಿದಾಗ ಭೀಷ್ಮಾಚಾರ್ಯರು ಧರ್ಮರಾಜನಿಗೆ ಈ ಕಥೆಯನ್ನು ಉಪದೇಶ ಮಾಡ್ತಾರೆ. ಯಾವ ದಿನ ಸೋಮವಾರ ಅಮಾವಾಸ್ಯೆ ಬಂದಿರುತ್ತೆ ಆ ದಿನ ನೀನು ವಿಶೇಷವಾಗಿ ಈ ರೀತಿ ಭಗವಂತನನ್ನು ಅಶ್ವತ್ಥ ಮರದಲ್ಲಿ ಪೂಜೆಯನ್ನು ಮಾಡು, ಇದರಿಂದ ನಿನ್ನ ಸಂತತಿ ಅಭಿವೃದ್ಧಿ ಆಗತ್ತೆ ಅಂತ ಹೇಳಿ ಈ ಕಥೆಯನ್ನು ಹೇಳ್ತಾರೆ. ಧರ್ಮರಾಜರು ಕೇಳ್ತಾರೆ, ಈ ವ್ರತರಾಜವನ್ನು ನನಗೆ ವಿಸ್ತಾರವಾಗಿ ಉಪದೇಶ ಮಾಡಿ, ಯಾರು ಈ ವ್ರತವನ್ನು ಆಚರಣೆ ಮಾಡಿದ್ದಾರೆ, ಯಾರಿಗೆ ಏನು ಇದರಿಂದ ಫಲ ಏನು ಸಿಕ್ಕಿದೆ ಅಂತ ಹೇಳಿ ಕೇಳಿದಾಗ ಭೀಷ್ಮಾಚಾರ್ಯರು ಹೇಳ್ತಾರೆ, ಕಾಂಚಿ ಅಂತಕ್ಕಂಥ ಒಂದು ಪ್ರಸಿದ್ಧವಾದಂತಹ ಕ್ಷೇತ್ರ, ಅಲ್ಲಿ ಆ ಕ್ಷೇತ್ರದಲ್ಲಿ ಬ್ರಾಹ್ಮಣರು, ಕ್ಷತ್ರಿಯರು, ವೈಶ್ಯರು, ಶೂದ್ರರು ಹೀಗೆ ಆ ಕ್ಷೇತ್ರದಲ್ಲಿ ಎಲ್ಲರೂ ಅವರವರ ವೃತ್ತಿಗೆ ಅನುಸಾರವಾಗಿ ಸುಖದಿಂದ ಅಲ್ಲಿ ಬಾಳ್ತಿದ್ದಾರೆ. ಧಾರ್ಮಿಕವಾದಂತಹ ನಗರ, ಅವರವರ ಯೋಗ್ಯತೆಗೆ ತಕ್ಕಂತೆ ಸಂಪನ್ನರಾಗಿ ವಿಶೇಷವಾಗಿ ಆ ಸಂತೃಪ್ತರಾಗಿ ಜೀವನವನ್ನು ಸಾಗಿಸ್ತಿದ್ದಾರೆ. ಕುಬೇರನ ಅಲಕಾಪುರಿಯಂತೆ, ಇಂದ್ರದೇವರ ಅಮರಾವತಿಯಂತೆ ಆ ಕಾಂಚಿ ನಗರ ಕಂಗೊಳಿಸ್ತಿದೆ. ಅತ್ಯಂತ ವೈಭವೋಪೇತವಾಗಿರ್ತಕ್ಕಂಥ ಆ ದೇಶ. ಆ ದೇಶದ ದೊರೆ ಮಹಾಸೇನ ಅಂತ ಹೇಳಿ ಅವನು ಕೂಡ ಅಮಿತ ವಿಕ್ರಮ. ಅವನ ಆಳ್ವಿಕೆಯಲ್ಲಿ ಪ್ರಜೆಗಳು ಸಂತೋಷವಾಗಿ ಜೀವನ ಮಾಡ್ತಿರ್ತಾರೆ. ಅದರಲ್ಲಿ ದೇವಸ್ವಾಮಿ ಅಂತ ಹೇಳಿ ಒಬ್ಬ ಬ್ರಾಹ್ಮಣ ಇರ್ತಾನೆ. ಅವನ ಧರ್ಮಪತ್ನಿ ಧನವತಿ ಅಂತ ಹೇಳಿ, ಅವರು ಆಕೆ ತುಂಬ ಪತಿವ್ರತೆ. ಅವರಿಗೆ 7 ಜನ ಮಕ್ಕಳಿರ್ತಾರೆ. ಎಲ್ಲರೂ ಶುಭ ಲಕ್ಷಣ ಸಂಪನ್ನರು. ಅದರಲ್ಲಿ ಒಬ್ಬಳು ಗುಣವತಿ ಅಂತ ಹೇಳಿ ಮಗಳು. ಅವಳು ಕೂಡ ಹೆಸರಿಗೆ ತಕ್ಕಂತೆ ಗುಣವತಿ ಆಗಿರ್ತಾಳೆ. ಗಂಡು ಮಕ್ಕಳಿಗೆಲ್ಲ ಮದುವೆ ಆಗಿರುತ್ತೆ. ಈಕೆಗೆ ಮಾತ್ರ ಇನ್ನೂ ಅನುರೂಪನಾದಂತಹ ವರ ಸಿಕ್ಕಿರೋದಿಲ್ಲ. ಹುಡುಕ್ತಿರ್ತಾರೆ, ಆದರೆ ಮದುವೆ ಇನ್ನೂ ಆಗಿರೋದಿಲ್ಲ. ಅದೇ ಸಮಯದಲ್ಲಿ ಇವ್ರ ಮನೆಗೆ ಭಿಕ್ಷಾರ್ಥಿಯಾಗಿ ಒಬ್ಬ ಬ್ರಾಹ್ಮಣ ಬರ್ತಾನೆ. ವಿಶಿಷ್ಟ ಕಾಂತಿಯಿಂದ ಕಂಗೊಳಿಸಿರ್ತಕ್ಕಂಥ ಆ ಬ್ರಾಹ್ಮಣನನ್ನು ಕರೆದು ದೇವಸ್ವಾಮಿ ದಂಪತಿಗಳು ಅವನಿಗೆ ಉಪಚಾರವನ್ನು ಮಾಡ್ತಾರೆ. ಆಗ ಅವನಿಂದ ಆಶೀರ್ವಾದವನ್ನು ತಗೊಳ್ಳಿಕ್ಕೆ ಮನೆಯ ಮಂದಿಯೆಲ್ಲ ಬರ್ತಾರೆ. ಆ 7 ಜನ ಸೊಸೆಯರು ಕೂಡ ತಗೊಳ್ತಾರೆ ಆಶೀರ್ವಾದವನ್ನು. ಆ ಬ್ರಾಹ್ಮಣ ಎಲ್ಲರಿಗೂ ಸೌಭಾಗ್ಯವತಿಯಾಗಿರು ಅಂತ ಹೇಳಿ ಆಶೀರ್ವಾದವನ್ನು ಮಾಡ್ತಾನೆ. ಆಗ ತಾಯಿ ತನ್ನ ಮಗಳಾದ ಗುಣವತಿಗೂ ನೀನು ಹೋಗಿ ಭಿಕ್ಷೆಯನ್ನು ಹಾಕಿ ಆಶೀರ್ವಾದವನ್ನು ತಗೋ ಅಂತ ಹೇಳ್ತಾಳೆ. ಆಗ ಅವಳು ಭಿಕ್ಷೆಯನ್ನು ಹಾಕಿ ಭಕ್ತಿಯಿಂದ ಅವರ ಪಾದಗಳಿಗೆ ವಂದಿಸಿದಾಗ ಧರ್ಮವತಿಯಾಗು ಅಂತ ಹೇಳಿ ಆಶೀರ್ವಾದವನ್ನು ಮಾಡ್ತಾರೆ. ಆಗ ಮಗಳು ಬಂದು ತಾಯಿ ಹತ್ರ ಹೇಳ್ತಾಳೆ, ಅಮ್ಮ ನನಗೆ ಧರ್ಮವತಿಯಾಗು ಅಂತ ಹೇಳಿ ಆಶೀರ್ವಾದವನ್ನು ಮಾಡಿದ್ರು ಅಂತ ಹೇಳಿ. ಆಗ ತಾಯಿ ಆ ಮಗಳನ್ನು ಕರ್ಕೊಂಡು ಬಂದು ಮತ್ತೆ ನಮಸ್ಕಾರವನ್ನು ಮಾಡಲಿಕ್ಕೆ ಹೇಳ್ತಾಳೆ. ಆ ನಮಸ್ಕಾರವನ್ನು ಮಾಡಿದಾಗ ಅವರು ಮತ್ತು ಧರ್ಮವತಿ ಆಗು ಅಂತ ಹೇಳಿ ಆಶೀರ್ವಾದವನ್ನು ಮಾಡ್ತಾರೆ. ಆಗ ತಾಯಿ ಹೇಳ್ತಾಳೆ, ಗುಣವಂತರೇ, ನೀವು ಆಡ್ತಿರ್ತಕ್ಕಂಥ ಮಾತು ನಮಗೆ ದಯಮಾಡಿ ಅರ್ಥ ಆಗಲಿಲ್ಲ. ಸೊಸೆಯರಿಗೆ ಶ್ರೇಷ್ಠವಾದ ಆಶೀರ್ವಾದಗಳನ್ನು ಮಾಡಿದ್ರಿ, ಸೌಭಾಗ್ಯವತಿಯಾಗಿರು, ಪುತ್ರವತಿಯಾಗಿರು ಅಂತ ಹೇಳಿ ನಿಮ್ಮ ಮಗಳಿಗೆ ಧರ್ಮವತಿಯಾಗು ಅಂತ ಹೇಳಿ ಆಶೀರ್ವಾದ ಮಾಡಿದ್ದೀರಾ. ನಿಮ್ಮ ಮಾತು ಹುಸಿಯಾಗೋದಿಲ್ಲ ಮತ್ತು ವ್ಯರ್ಥ ಕೂಡ ಆಗೋದಿಲ್ಲ. ದಯಮಾಡಿ ನಿಮ್ಮ ಆಂತರ್ಯವನ್ನು ನಮಗೆ ತಿಳಿಸಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾಳೆ. ಆಗ ಆ ಬ್ರಾಹ್ಮಣ ಹೇಳ್ತಾನೆ, ಅಮ್ಮ ನೀನು ಧನ್ಯಳಾಗಿದೆಯಾ, ನಿನಗೆ ಭವಿಷ್ಯವನ್ನು ನುಡಿತೀನಿ ಕೇಳು. ನಿನ್ನ ಮಗಳಿಗೆ ನಾನು ಯೋಗ್ಯವಾದ ಆಶೀರ್ವಾದವನ್ನೇ ಮಾಡಿದ್ದೀನಿ. ಇವಳಿಗೆ ಸಪ್ತಪದಿಯಲ್ಲಿ ಮದುವೆ ಸಮಯದಲ್ಲಿ ತಾಳಿ ಕಟ್ಟಿದ ನಂತರ ಮಾಡ್ತಕ್ಕಂಥದ್ದು ಸಪ್ತಪದಿ. ಆ ಸಪ್ತಪದಿಯ ಸಮಯದಲ್ಲಿ ವೈಧವ್ಯ ಪ್ರಾಪ್ತಿಯಾಗತ್ತೆ. ಆದ್ದರಿಂದ ಇವಳು ವಿಧವೆಯ ಧರ್ಮಗಳನ್ನೇ ನಿರಂತರವಾಗಿ ಮಾಡಬೇಕಾಗತ್ತೆ. ಅದನ್ನು ನೋಡಿಯೇ ನಾನು ಮತ್ತೆ ಮತ್ತೆ ಧರ್ಮವತಿಯಾಗು ಅಂತ ಹೇಳಿ ಆಶೀರ್ವಾದವನ್ನು ಮಾಡಿದ್ದೀನಿ ಅಂತ ಹೇಳಿ ಹೇಳ್ತಾರೆ.
ಆಗ ಆ ಬ್ರಾಹ್ಮಣನ ಮಾತನ್ನು ಕೇಳಿ ಧನವತಿ ಕಂಗಾಲಾಗ್ತಾಳೆ, ಚಿಂತೆಗೀಡಾಗ್ತಾಳೆ. ಬಂದು ಆತನಿಗೆ ನಮಸ್ಕಾರವನ್ನು ಮಾಡಿ, ಯಾವ ಕಾರಣದಿಂದ ನನ್ನ ಮಗಳಿಗೆ ವೈಧವ್ಯ ಕಾಡ್ತಿದೆ, ದಯಮಾಡಿ ಈ ಕಾರಣವನ್ನು ನಮಗೆ ತಿಳಿಸಿ ಅಂತ ಹೇಳಿದಾಗ, ಪೂರ್ವ ಜನ್ಮದಲ್ಲಿ ಈಕೆ ಸೋಮವತಿ ಅಮಾವಾಸ್ಯೆ ವ್ರತವನ್ನು ಮಾಡ್ತೀನಿ ಅಂತ ಹೇಳಿ ಸಂಕಲ್ಪವನ್ನು ಮಾಡಿದ್ಲು. ನಾವು ಸಂಕಲ್ಪಿಸಿದ ಸತ್ಕರ್ಮಗಳನ್ನು ಮಾಡಲೇಬೇಕು. ರೋಗಾದಿ ಅತಿ ಉಪದ್ರವಗಳಿಂದ ಮಾಡಲು ಸಾಧ್ಯ ಆಗದೇ ಇದ್ದರೆ ಇಂತಹ ವ್ರತಗಳ ದರ್ಶನ ಆದರೂ ನಾವು ಅಥವಾ ಸ್ಮರಣೆ ಕಥಾಶ್ರವಣಗಳನ್ನಾದರೂ ಮಾಡಬೇಕು. ಆದರೆ ಈಕೆ ಆಲಸ್ಯ, ಕೇವಲ ಆಲಸ್ಯದಿಂದ ಈ ವ್ರತವನ್ನು ಮಾಡಲಿಲ್ಲ. ದೇವದೇವೋತ್ತಮನಾದಂತಹ ಪರಮಾತ್ಮನ ಹೇಳನವೇ ಇದು, ದೇವರ ಅವಮಾನವೇ ಇದು. ಇವಳು ದೇವರಿಗೆ ಈ ರೀತಿ ಅವಮಾನ ಮಾಡಿದ್ರಿಂದ ಈ ಪಾಪದಿಂದ ಇವಳು ಈಗ ವಿಧವೆ ಆಗ್ತಾಳೆ ಅಂತ ಹೇಳಿ ಬ್ರಾಹ್ಮಣ ನುಡಿತಾರೆ. ನೋಡಿ, ಅದಕ್ಕೆ ಹೇಳೋದು ಆ ದಿನಗಳಲ್ಲಿ ನಾವು ಕತೆಗಳನ್ನು ಶ್ರವಣ ಮಾಡಬೇಕು ಅಂತ ಹೇಳಿ. ನಾವು ಯಾವುದೋ ಜನ್ಮದಲ್ಲಿ ನಾವು ಮಾಡ್ತೀವಿ ಅಂತ ಸಂಕಲ್ಪ ಮಾಡಿಕೊಂಡು ನಾವು ಈ ವ್ರತಗಳನ್ನು ಮಾಡಿಲ್ಲ ಅಂದರೆ, ಭಗವಂತನಿಗೆ ಅವಮಾನ ಮಾಡಿದ್ದೀವಿ ಅಂದರೂ ಕೂಡ ನಮಗೆ ಈ ಜನ್ಮದಲ್ಲಿ ಅದು ಯಾವುದೋ ಒಂದು ರೀತಿಯಿಂದ ಕಾಡ್ತಿರುತ್ತೆ. ಅದಕ್ಕೆ ಪ್ರತಿಯೊಂದು ವ್ರತವನ್ನು ನಾವು ಆ ದಿನ ಆ ಕಥೆಯನ್ನು ಕೇಳೋದ್ರಿಂದ, ಭಕ್ತಿಯಿಂದ ಸ್ಮರಣೆ ಮಾಡೋದ್ರಿಂದ ನಮಗೆ ಆ ಪಾಪಗಳು ಕೂಡ ಕಡಿಮೆ ಆಗಿರುತ್ತೆ. ಅದಕ್ಕೆ ನಮಗೆ ಋಷಿ ಮುನಿಗಳು ಅನೇಕ ಕಥೆಗಳನ್ನು ಕೊಟ್ಟಿದ್ದಾರೆ. ಪ್ರತಿಯೊಂದು ವ್ರತಗಳಿಗೂ ಕಥೆಯನ್ನು ಕೊಟ್ಟಿದ್ದಾರೆ. ನಾವು ಏನೂ ಮಾಡಲಿಲ್ಲ ಅಂದರೂ ಆ ಕಥೆಯನ್ನು ಓದಬೇಕು ಅಥವಾ ಶ್ರವಣ ಮಾಡಬೇಕು, ಅಥವಾ ಆ ದಿನ ಏನು ಇದೆ ಅಂತಲೂ ಕೂಡ ಸ್ಮರಣೆ ಮಾಡ್ಕೋಬೇಕು ಭಕ್ತಿಯಿಂದ. ಇದರಿಂದ ಕೂಡ ನಮಗೆ ಗೊತ್ತಿಲ್ಲದಿರ್ತಕ್ಕಂಥ ಎಷ್ಟೋ ಸಂಚಿತ ಪಾಪಗಳು ಕಡಿಮೆ ಆಗತ್ತೆ. ಇಂಥ ಅನೇಕ ರಹಸ್ಯಗಳನ್ನು ನಮಗೆ ಋಷಿಮುನಿಗಳು ಈ ರೀತಿಯಾಗಿ ತಿಳಿಸಿಕೊಟ್ಟು ನಮ್ಮ ಎಷ್ಟೋ ಪಾಪಗಳು ನಮಗೆ ಗೊತ್ತಿಲ್ಲದೇ ನಮಗೆ ಪರಿಹಾರವನ್ನು ಮಾಡ್ತಾರೆ. ಹೀಗೆ ಬ್ರಾಹ್ಮಣ ಆಕೆಗೆ ಹೇಳ್ತಾರೆ, ನಿನ್ನ ಮಗಳು ಪರಮಾತ್ಮನ ಅವಮಾನ ಮಾಡಿರೋದ್ರಿಂದ ನರಕದಲ್ಲಿ ಅದರ ದುಃಖವನ್ನು ಅನುಭವಿಸಿದ್ದಾಳೆ. ಪಾಪಶೇಷದಿಂದ ಈ ಜನ್ಮದಲ್ಲಿ ವೈಧವ್ಯವನ್ನು ಅನುಭವಿಸಬೇಕಾಗಿದೆ. ಕರ್ಮಗಳ ಪರಿಪಾಕ ತುಂಬ ವಿಚಿತ್ರವಾಗಿರುತ್ತೆ. ವ್ರತದ ಸಂಕಲ್ಪವನ್ನು ಮಾಡಿರುವುದರಿಂದ ನಿಮ್ಮಂಥ ಪುಣ್ಯಾತ್ಮರ ಕುಟುಂಬದಲ್ಲಿ ಜನಿಸಿದ್ದಾಳೆ. ಪಾಪದಿಂದಾಗಿ ವೈಧವ್ಯವನ್ನು ಅನುಭವಿಸಬೇಕಾಗಿದೆ. ಕರ್ಮದ ಗತಿ ವಿಚಿತ್ರ ಹೌದಲ್ವಾ ಅಂತ ಬ್ರಾಹ್ಮಣ ಧನವತಿಗೆ ಹೇಳ್ತಾರೆ. ಅವರ ಬಾಯಿಂದ ಬಂದಂಥ ಈ ಮಾತುಗಳನ್ನು ಧನವತಿ ಕೇಳಿ, ಇವರು ಸಾಮಾನ್ಯ ಇಲ್ಲ, ಇವರಿಂದಲೇ ಈ ಅಪಾಯ ಏನು ನಮಗೆ ಬಂದಿದೆ ಅದರಿಂದಲೇ ಉಪಾಯವನ್ನು ಕೂಡ ನಾವು ಇವರ ಹತ್ರ ಇರತ್ತೆ ತಿಳಿಸ್ಕೊಳ್ಳೋಣ ಅಂತ ಹೇಳಿ ಮತ್ತು ಪ್ರಾರ್ಥನೆಯನ್ನು ಮಾಡ್ತಾಳೆ. ಅಪಾಯವನ್ನು ಹೇಳಿದ ತಾವೇ ನಮಗೆ ಉಪಾಯವನ್ನು ಮಾಡಿ ಹೇಳಿ ಅನುಗ್ರಹವನ್ನು ಮಾಡಿ ಉದ್ಧರಿಸಬೇಕು ಅಂತ ಹೇಳಿ ಶರಗೊಡ್ಡಿ ಶರಣಾಗಿ ಆ ಬ್ರಾಹ್ಮಣರನ್ನು ಭಕ್ತಿಯಿಂದ ಯಾಚನೆ ಮಾಡ್ತಾಳೆ. ಆಗ ಬ್ರಾಹ್ಮಣ ಹೇಳ್ತಾರೆ, ತಾಯಿ, ನೀನು ನಿನ್ನ ಮಗಳ ವಿವಾಹ ಸಂದರ್ಭದಲ್ಲಿ ಸೋಮ ಅಂತ ಹೇಳಿ ಒಬ್ಬಳು ಇದ್ದಾಳೆ, ಅವಳು ಸಿಂಹಳದಲ್ಲಿ ವಾಸವಾಗಿದ್ದಾಳೆ. ಅವಳು ರಜಕಿ ಅಂದರೆ ಬಟ್ಟೆಯನ್ನು ನೇಯ್ತಕ್ಕಂಥವರು. ಅವಳು ಈ ವ್ರತವನ್ನು ಮಾಡಿ ಭಗವಂತನ ಅನುಗ್ರಹವನ್ನು ಅನುಗ್ರಹಿಸ್ಕೊಂಡಿದ್ದಾಳೆ. ಅವಳ ಹತ್ರ ಹೋಗಿ ನೀವು ಇದನ್ನು ಕೇಳಿದ್ರೆ ಅವಳು ನಿಮಗೆ ಇದಕ್ಕೆ ಪರಿಹಾರವನ್ನು ಸೂಚಿಸ್ತಾಳೆ ಅಂತ ಹೇಳಿ ಬ್ರಾಹ್ಮಣರು ಹೇಳ್ತಾರೆ. ಆಗ ಧನವತಿ ಹೇಳ್ತಾಳೆ, ಸೋಮ ಅನ್ನೋದು ಯಾರು ನಮಗೂ ಗೊತ್ತಿಲ್ಲ, ಎಲ್ಲಿದ್ದಾಳೆ ಅನ್ನೋದು ಗೊತ್ತಿಲ್ಲ. ನಾನು ಕೇಳಿದ ಮಾತ್ರಕ್ಕೆ ಅವಳು ವ್ರತದ ಫಲವನ್ನು ಹೇಗೆ ನಮಗೆ ಕೊಡ್ತಾಳೆ? ದಯಮಾಡಿ ನಮಗೆ ಇದರ ಬಗ್ಗೆ ಸರಿಯಾಗಿ ತಿಳಿಸಿ, ಇದರ ಸಂಶಯವನ್ನು ಪರಿಹಾರ ಮಾಡಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾಳೆ. ಆಗ ಬ್ರಾಹ್ಮಣರು ಹೇಳ್ತಾರೆ, ಈಗ ತಾನೇ ಹೇಳಿದಂತೆ ಸೋಮ ಅವಳು ರಜಕಿ, ಅವಳು ವಸ್ತ್ರಕ್ಷಾಲನ ಮಾಡ್ತಕ್ಕಂಥವಳು ವೃತ್ತಿಯಲ್ಲಿ. ಅವಳು ಸಿಂಹಳ ದ್ವೀಪದಲ್ಲಿದ್ದಾಳೆ. ಅವಳು ನಿಮ್ಮ ಮನೆಗೆ ಬಂದರೆ ನಿಮ್ಮ ಮಗಳ ವೈಧವ್ಯ ದೂರ ಆಗತ್ತೆ ಅಂತ ಹೇಳಿ ಅವರು ಹೊರಟು ಬಿಡ್ತಾರೆ. ನಡೆದಿರ್ತಕ್ಕಂಥ ವಾರ್ತೆ ಎಲ್ಲ 7 ಜನ ಮಕ್ಕಳ ಮುಂದೆ ದಂಪತಿಗಳು ಹೇಳ್ತಾರೆ. ಮತ್ತು ಆ ದಂಪತಿಗಳು, ಆ ತಾಯಿ ಹೇಳ್ತಾಳೆ 7 ಜನ ಗಂಡು ಮಕ್ಕಳಿಗೆ, ನಿಮಗೆ ತಂದೆಯಲ್ಲಿ ಪ್ರೀತಿ ಇದ್ದರೆ ಅಥವಾ ತಾಯಿಯ ವಚನದಲ್ಲಿ ಗೌರವ ಇದ್ದರೆ ನನ್ನ ಮಾತನ್ನು ಪಾಲನೆ ಮಾಡಿ ನಿಮ್ಮ ತಂಗಿಯನ್ನು ಕರ್ಕೊಂಡು ಸಿಂಹಳ ದ್ವೀಪಕ್ಕೆ ಹೋಗಿ ಆ ಸೋಮೆಯನ್ನು ಇಲ್ಲಿಗೆ ಕರ್ಕೊಂಡು ಬನ್ನಿ. ಅವಳಿಂದ ಪುಣ್ಯವನ್ನು ನಾವು ಧಾರೆ ಎರೆಸಿ ನಿಮ್ಮ ತಂಗಿಗೆ ಮದುವೆಯನ್ನು ಮಾಡಿಕೊಂಡ್ರೆ ಅವಳ ವೈಧವ್ಯ ನಿವೃತ್ತಿ ಆಗುತ್ತೆ ಅಂತ ಹೇಳಿ ಆ ಬ್ರಾಹ್ಮಣರು ಹೇಳಿದ್ದಾರೆ. ದಯಮಾಡಿ ಇದನ್ನು ನಡೆಸ್ಕೊಡಿ ಅಂತ ಕೇಳ್ತಾರೆ. ಆಗ ಮಕ್ಕಳು ಹೇಳ್ತಾರೆ, ಅಮ್ಮ ನಿನಗೆ ಮಗಳ ಮೇಲೆ ಎಷ್ಟು ಸ್ನೇಹ ಅನ್ನೋದು ನಮ್ಗೆ ಅರ್ಥ ಆಯಿತು. ಮಗಳ ಕ್ಷೇಮಕ್ಕಾಗಿ ನಮ್ಮನ್ನ ದುಡಿಸೋದು ನಿನಗೆ ನ್ಯಾಯನ? ಮಗಳನ್ನು ರಕ್ಷಿಸಲು ನಮ್ಮನ್ನು ಕೊಲ್ಲುವುದು ಧರ್ಮನ? ಎಲ್ಲಿ ಸಿಂಹಳ ದ್ವೀಪ, ಅಲ್ಲಿಗೆ ಹೋಗುವುದು ಸುಲಭವ? 100 ಯೋಜನ ವಿಸ್ತೀರ್ಣವಾದ ಸಮುದ್ರವನ್ನು ದಾಟಬೇಕು, ಅದು ನಮ್ಮಿಂದ ಆಗೋದಿಲ್ಲ ಅಂತ ಹೇಳಿ ಮಕ್ಕಳು ಹೇಳ್ತಾರೆ. ಆಗ ತಂದೆ ತನ್ನ ಆ ಮಕ್ಕಳ ಮಾತನ್ನ ಕೇಳ್ತಾರೆ ಇರ್ತಾರೆ. ಪ್ರಯತ್ನವನ್ನೂ ಮಾಡದೆ ಆಲಸ್ಯವನ್ನು ತೋರ್ತಿರ್ತಕ್ಕಂಥ ಮಕ್ಕಳನ್ನ ಗಮನಿಸಿ, ನನಗೆ 7 ಮಕ್ಕಳಿದ್ದರೂ ನಾನು ಅಪುತ್ರನಾಗಿದ್ದೇನೆ, ಯಾರು ಎಲ್ಲಿಗೂ ಹೋಗೋದು ಬೇಡ, ಯಾರಿಗೂ ಯಾರ ಜವಾಬ್ದಾರಿಯೂ ಬೇಡ, ಮಗಳನ್ನು ಹೆತ್ತವನು ನಾನೇ ನನ್ನ ಸಿಂಹಳ ದ್ವೀಪಕ್ಕೆ ಹೋಗ್ತೇನೆ, ಮಗಳ ಭವಿಷ್ಯ ಮಂಗಳವಾಗುವಂತೆ ನಾನು ನೋಡ್ಕೊಳ್ತೇನೆ ಅಂತ ಹೇಳಿ ಹೇಳ್ತಾನೆ. ಆಗ ತಂದೆ ಈ ರೀತಿ ಹೇಳಿದಂತಹ ಮಾತನ್ನ ಕೇಳಿ ಕೊನೆ ಮಗನಾದಂತಹ ಶಿವಸ್ವಾಮಿ ಹೇಳ್ತಾನೆ, ಅಪ್ಪ ಕ್ಷಮಿಸಿ, ನಮ್ಮನ್ನ ಶಪಿಸಬೇಡ. ತಂದೆ ತಾಯಿಗಳ ಶಾಪಕ್ಕೆ ಗುರಿಯಾದವರಿಗೆ ಗುರುತರವಾದ ಲೋಕಗಳೇ ಇಲ್ಲ. ನಾನು ಸಿಂಹಳ ದ್ವೀಪಕ್ಕೆ ಹೋಗ್ತೇನೆ, ತಾಯಿಯ ವಚನವನ್ನು ನಾನು ಪಾಲಿಸ್ತೇನೆ, ನನ್ನ ತಂಗಿಯ ಸೌಭಾಗ್ಯವನ್ನು ನಾನು ತರ್ತೇನೆ ಅಂತ ಹೇಳಿ ಹೊರಡ್ತಾನೆ. ತಂದೆ ತಾಯಿಗಳಿಗೆ ನಮಸ್ಕಾರವನ್ನು ಮಾಡಿ ತಂಗಿಯನ್ನು ಕರ್ಕೊಂಡು ಸಿಂಹಳಕ್ಕೆ ಹೊರಡ್ತಾನೆ. ನಡೆದು ಸಮುದ್ರದ ಹತ್ರದಲ್ಲೇ ಒಂದು ವಟವೃಕ್ಷವನ್ನು ನೋಡ್ತಾನೆ. ಅದು ವಿಶಾಲವಾಗಿರುತ್ತೆ. ಅದರ ಪೊಟರೆಯೊಳಗೆ ಹದ್ದಿನ ಮರಿಗಳು ಇರ್ತವೆ. ಅವು ತುಂಬ ಹಸಿದಿರ್ತವೆ. ಅವುಗಳಿಗೆ ಆಹಾರವನ್ನು ನೀಡ್ತಾನೆ. ಅವುಗಳೊಂದಿಗೆ ಮಾತನ್ನು ಕೂಡ ಆಡ್ತಾನೆ. ಪಕ್ಷಿಗಳೇ, ನಾನು ಸಮುದ್ರವನ್ನು ದಾಟಬೇಕು, ಅದಕ್ಕೇನಾದರೂ ಉಪಾಯವಿದ್ದರೆ ದಯಮಾಡಿ ಹೇಳಿ ಅಂತ ಕೇಳಿ ಹೇಳ್ತಾರೆ. ಪಾಪ ಹದ್ದಿನ ಮರಿಗಳು ಇನ್ನು ಚಿಕ್ಕ ಮಕ್ಕಳು, ಆಚೆ ಕಡೆಗೆ ಬರೆದಿರ್ತಕ್ಕಂಥ ಪುಟ್ಟ ಕಂದಮ್ಮಗಳು, ಅವು ಸುಮ್ಮನೆ ಕುಳಿತಿರ್ತವೆ. ಶಿವಸ್ವಾಮಿ 4 ದಿನಗಳ ತನಕ ಅದೇ ವಟವೃಕ್ಷದ ಕೆಳಗೆ ಇರ್ತಾನೆ. 4 ದಿನವೂ ಕೂಡ ಹದ್ದಿನ ಮರಿಗಳಿಗೆ ಆಹಾರವನ್ನು ಕೊಡ್ತಿರ್ತಾನೆ. 4ನೇ ದಿನ ಆದ ನಂತರ ಹದ್ದಿನ ದೊಡ್ಡ ಹದ್ದು, ಮರಿಗಳ ತಾಯಿ ಹದ್ದು ಅಲ್ಲಿಗೆ ಬರುತ್ತೆ. ಮಕ್ಕಳಿಗಾಗಿ ಆಹಾರವನ್ನು ತಗೊಂಡು ಬಂದಿರುತ್ತೆ. ಆಗ ಮಕ್ಕಳಿಗೆ ಆಹಾರವನ್ನು ಕೊಡುವಾಗ ಮಕ್ಕಳು ಹೇಳ್ತವೆ, ಅಮ್ಮ ನಾವು ಹೊಟ್ಟೆ ತುಂಬಿದೆ, ನಮಗೆ ಆಹಾರ ಬೇಡ ಅಂತ. ಆಗ ಈ ಆಹಾರ ನಾನು 4 ದಿನ ಇಲ್ಲ, ನಿಮ್ಗೆ ಎಷ್ಟು ಹಸಿವೆ ಆಗಿದೆ ಅಂತ ನಾನು ತುಂಬ ದಣಿದು ಬಂದು ನಿಮಗೆ ಆಹಾರವನ್ನು ಕೊಡ್ತಿದ್ದೀನಿ, 4 ದಿನ ಬರಲಿಲ್ಲ ಅಂತ ಕೋಪನ, ಅನ್ನ ಯಾಕೆ ನೀವು ತಿಂತಿಲ್ಲ ಅಂತ ಮಕ್ಕಳನ್ನ ಕೇಳಿದಾಗ ಆಗ ಮಕ್ಕಳು ಹೇಳ್ತವೆ, ಇಲ್ಲಮ್ಮ ಕೋಪ ಇಲ್ಲ, ನಾವು ಊಟ ಮಾಡಿದ್ದೇವೆ, ನೀನು ತರುವ ಆಹಾರಕ್ಕಿಂತಲೂ ರುಚಿಯಾದ ಆಹಾರವನ್ನೇ ತಿಂದಿದ್ದೇವೆ. ಈ ಮರದ ಕೆಳಗೆ ಇಬ್ಬರು ಮನುಷ್ಯರಿದ್ದಾರೆ, ಅವರನ್ನು ನೋಡು, ಅವರೇ ನಮಗೆ ಹಸಿವನ್ನು ಹಿಂಗಿಸ್ತಕ್ಕಂಥವರು, ಕರುಣಾಮೂರ್ತಿಗಳು. ಅಮ್ಮ ಅವರ ಅಪೇಕ್ಷೆಯನ್ನು ನಮಗೆ ಹೇಳಿದ್ರು, ದಯಮಾಡಿ ನೀನು ಅವರ ಅಪೇಕ್ಷೆಯನ್ನು ಈಡೇರಿಸು ಅಂತ ಹೇಳಿ ಆ ಮಕ್ಕಳು, ಹದ್ದಿನ ಮಕ್ಕಳು, ಮರಿಗಳು ತಾಯಿಗೆ ಹೇಳ್ತವೆ. ಮಕ್ಕಳ ಮಾತನ್ನು ಕೇಳಿದಂತಹ ತಾಯಿ ಹದ್ದು ಆ ಮನುಷ್ಯರ ಹತ್ತಿರ ಬಂದು ಮೆದುವಾಗಿ ಮಾತನಾಡುತ್ತೆ. ನಿಮ್ಮ ಅಭೀಷ್ಟ ಏನೆಂದು ನನಗೆ ತಿಳಿದಿದೆ, ಬನ್ನಿ ನಾನು ನಿಮಗೆ ಯೋಗ್ಯವಾದ ಆಹಾರವನ್ನು ಒದಗಿಸ್ತೇನೆ ಅಂತ ಹೇಳಿ ಅದನ್ನು ತಿಂದು ನಮ್ಮನ್ನು ಅನುಗ್ರಹಿಸಿ ಅಂತ ಹೇಳಿ ಆಹಾರವನ್ನು ಕೊಡುತ್ತೆ. ಮತ್ತು ನನ್ನ ಮಕ್ಕಳ ಹೊಟ್ಟೆಯನ್ನು ತುಂಬಿಸಿದ್ದೀರಿ, ನಿಮಗೆ ಉಪಕಾರ ನಾನು ಮಾಡ್ತೇನೆ, ನಾಳೆ ಬೆಳಗ್ಗೆ ನಾನು ನಿಮ್ಮನ್ನು ಸಮುದ್ರ ದಾಟಿಸ್ತೇನೆ, ಆ ಜವಾಬ್ದಾರಿ ನಂದು ಅಂತ ಆ ಹದ್ದು ಹೇಳುತ್ತೆ. ಬೆಳಗಾದ ನಂತರ ಹದ್ದು ಹೇಳಿದಂತೆ ಸಿದ್ಧವಾಗಿ ಇಬ್ಬರನ್ನ ಹೆಗಲ ಮೇಲೆ ಕೂರಿಸ್ಕೊಂಡು ಸಮುದ್ರವನ್ನು ದಾಟಿಸುತ್ತೆ. ಸಮುದ್ರವನ್ನು ದಾಟಿಸಿದ ನಂತರ ಸಿಂಹಳ ದ್ವೀಪಕ್ಕೆ ಹೋಗುವುದಕ್ಕೆ ಅವರು ತುಂಬ ಪ್ರಯಾಸ ಪಡ್ತಾರೆ. ಕಡೆಗೆ ಸೋಮೆಯ ಮನೆ ಹುಡುಕಿ ಅಲ್ಲಿಗೆ ಬರ್ತಾರೆ. ಅರುಣ ಅಂದರೆ ಅರುಣೋದಯ ಕಾಲ, ಅಂಧಕಾರದ ಸಮಯ. ಆ ಸಮಯದಲ್ಲಿ ಅವರು ಸೋಮೆಯ ಮನೆಯನ್ನು ತಲುಪ್ತಾರೆ. ಅವರ ಮನೆಯ ಮುಂದೆ ಕಸವನ್ನು ಬಳಿದು ರಂಗವಲ್ಲಿಯನ್ನು ಹಾಕ್ತಾರೆ. ಸೋಮೆ ಮನೆಯ ಅಂಗಳವನ್ನು ಅವಳ ಮನೆಯ ಅಂಗಳವನ್ನು ಸ್ವಚ್ಛ ಮಾಡ್ತಾರೆ. ಹೀಗೆ ಅನೇಕ ದಿನಗಳು ಸೋಮೆಯ ಮನೆಯ ಅಂಗಳವನ್ನು ಸ್ವಚ್ಛ ಮಾಡ್ತಿರ್ತಾರೆ. ಇತ್ತ ಸೋಮೆಗೆ ಚಿಂತೆ ಆಗುತ್ತೆ, ನಾನು ಏಳುವಷ್ಟರಲ್ಲಿ ಯಾರು ಈ ಅಂಗಳವನ್ನು ಸ್ವಚ್ಛ ಮಾಡ್ತಿದ್ದಾರೆ ಅಂತ ಹೇಳಿ ಆ ದಿನ ಎಲ್ಲ ಎಚ್ಚರವಾಗಿ ಇದ್ದು ಬರುವರು ಯಾರೆಂದು ಪರೀಕ್ಷೆ ಮಾಡಲು ನಿಂತ್ಕೊಳ್ತಾಳೆ. ರಾತ್ರಿ ಕಳೆಯುತ್ತಿದ್ದಂತೆ ಇಬ್ಬರು ಬರ್ತಾರೆ, ಶಿವಸ್ವಾಮಿ ಮತ್ತು ಗುಣವತಿಯವರು ಬರ್ತಾರೆ. ಮನೆಯ ಮುಂದೆ ಕಸ ಬಳಿದು ರಂಗೋಲಿಯನ್ನು ಹಾಕ್ತಿರ್ತಾರೆ. ಆಗ ಸೋಮೆಗೆ ಆಶ್ಚರ್ಯವಾಗತ್ತೆ. ಅವರ ಹತ್ತಿರ ಹೋಗಿ ವಿಚಾರಿಸ್ತಾಳೆ, ಯಾರು ನೀವು, ನೀವು ಯಾಕೆ ಈ ರೀತಿ ಕೆಲಸ ಮಾಡ್ತಿದ್ದೀರಾ ಅಂತ ಹೇಳಿ ಕೇಳ್ತಾಳೆ. ಆಗ ಅವರು ಹೇಳ್ತಾರೆ, ನಾವು ಬ್ರಾಹ್ಮಣರು, 12 ತಿಂಗಳ ತನಕ ನಿಮ್ಮ ಮನೆಯ ಅಂಗಳವನ್ನು ನಾವು ಗುಡಿಸ್ತೇವೆ, ಗುಡಿಯಂತ ನಿನ್ನ ಮನೆಯ ಸೇವೆಯನ್ನು ನಾವು ಮಾಡ್ತೇವೆ, ನಮಗೆ ನೀನು ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳಿ ವಿನಂತಿಯನ್ನು ಮಾಡ್ಕೊಳ್ತಾರೆ. ಆಗ ಸೋಮ ಹೇಳ್ತಾಳೆ, ಅಯ್ಯೋ ನನ್ನ ಗತಿ ಏನು, ನನಗೆ ಯಾರು ಬ್ರಾಹ್ಮಣರು ನನ್ನನ್ನು ಸೇವಿಸುವುದೇ, ಆ ಪಾಪದಿಂದ ನನಗೆ ಯಾವ ಗತಿ ಕಾದಿದೆಯೋ ಏನೋ, ನೀವು ಬ್ರಾಹ್ಮಣರಾಗಿದ್ದುಕೊಂಡು ಈ ವಿಪರೀತವಾದ ಕಾರ್ಯವನ್ನು ಯಾಕೆ ಮಾಡ್ತಿದ್ದೀರಿ ಅಂತ ಕೇಳ್ತಾಳೆ. ಆಗ ಶಿವಸ್ವಾಮಿ ಮಾತಾಡ್ತಾನೆ, ಅಮ್ಮ ಸೋಮ, ಇವಳು ಗುಣವತಿ, ನನ್ನ ತಂಗಿ, ಇವಳ ಪ್ರಾರಬ್ಧದಿಂದಾಗಿ ವಿವಾಹ ದಿನವೇ ಇವಳು ವಿಧವೆ ಆಗ್ತಾಳೆ ಅಂತ ಹೇಳಿ ಬ್ರಾಹ್ಮಣರು ಹೇಳಿದ್ದಾರೆ. ನಿನ್ನ ಸಾನ್ನಿಧ್ಯದಿಂದ ಇವಳ ವೈಧವ್ಯ ಪರಿಹಾರ ಆಗುತ್ತೆ ಅಂತ ಕೂಡ ಅವರು ನಮಗೆ ತಿಳಿಸಿದ್ದಾರೆ. ಆದ್ದರಿಂದ ನಿನ್ನ ಮನೆಯ ಸೇವೆಯನ್ನು ನಾವು ಮಾಡ್ತಿದ್ದೇವೆ, ನಿನ್ನಿಂದಲೇ ಇದು ಪರಿಹಾರ ಆಗಬೇಕು ಅಂತ ಹೇಳಿ ಹೇಳ್ತಾರೆ. ಆಗ ಸೋಮ ಹೇಳ್ತಾಳೆ, ಬ್ರಾಹ್ಮಣರೇ, ಇನ್ನು ಮುಂದೆ ತಾವು ಈ ಕಾರ್ಯವನ್ನು ದಯಮಾಡಿ ಮಾಡಬೇಡಿ, ನಾನು ನಿಮ್ಮ ಮನೆಗೆ ಬರ್ತೇನೆ, ಅಂತ ಹೇಳಿ ಅವಳು ಮನೆಯ ಒಳಗೆ ಹೋಗಿ ತನ್ನ ಸೊಸೆಯರಿಗೆ ಹೇಳ್ತಾಳೆ, ನಾನು ಸ್ವಲ್ಪ ದಿನ ಸಿಂಹಳದಲ್ಲಿ ಇರೋದಿಲ್ಲ, ನಾನು ಬರುವ ತನಕ ಮನೆಯಲ್ಲಿ ಆಗು ಹೋಗುಗಳನ್ನು ನೀವು ಗಮನಿಸ್ಕೊಳ್ಳಿ. ನಾನು ಇಲ್ಲದಿರುವಾಗ ಮನೆಯಲ್ಲಿ ಯಾರೇ ಮೃತರಾದರೂ ಕೂಡ ನಾನು ಬರುವ ತನಕ ಆ ದೇಹವನ್ನು ಕಾಪಾಡಿ, ಯಾರ ಮಾತಿನಿಂದಲೂ ಅವರ ದೇಹವನ್ನು ದಹನ ಮಾಡಬೇಡಿ ಅಂತ ಹೇಳಿ ಸೋಮೆ ಆ ಬ್ರಾಹ್ಮಣರ ಜೊತೆಗೆ ಅವ್ರ ಮನೆಗೆ ಹೊರಟು ಬರ್ತಾಳೆ. ಅಣ್ಣ ತಂಗಿಯರೊಂದಿಗೆ ಆಕಾಶ ಮಾರ್ಗದಿಂದ ಸಮುದ್ರವನ್ನು ದಾಟ್ತಾಳೆ, ಕಾಂಚೀಪುರಕ್ಕೆ ಬರ್ತಾಳೆ. ಸೋಮ ತನ್ನ ಮನೆಗೆ ಬಂದಿರತಕ್ಕಂಥದ್ದನ್ನು ಧನವತಿ ನೋಡಿ ಅವಳಿಗೆ ಯೋಗ್ಯವಾದಂತಹ ಪೂಜೆಯನ್ನು ಮಾಡ್ತಾಳೆ. ಅದೇ ಸಮಯಕ್ಕೆ ರುದ್ರಶರ್ಮ ಅಂತ ಹೇಳಿ ಒಬ್ಬ ಯೋಗ್ಯನಾದಂತಹ ವರನನ್ನು ಆ ಶಿವಸ್ವಾಮಿ ಹೋಗಿ ಕರ್ಕೊಂಡು ಬರ್ತಾನೆ. ಚಂದ್ರನಂತೆ ಪ್ರಿಯನಾಗಿರ್ತಕ್ಕಂಥ ಯೋಗ್ಯವಾದಂತಹ ವರ. ಸೋಮೆಯ ಸಾನ್ನಿಧ್ಯದಲ್ಲಿ ಗುಣವತಿ ಮತ್ತು ರುದ್ರಶರ್ಮರ ವಿವಾಹ ಸಂಪನ್ನ ಆಗತ್ತೆ. ಶುಭಲಗ್ನದಲ್ಲಿ ಶುಭ ನಕ್ಷತ್ರದಲ್ಲಿ ದೇವಸ್ವಾಮಿ ಧನವತಿಯರು ತಮ್ಮ ಮಗಳನ್ನು ರುದ್ರಶರ್ಮರಿಗೆ ಧಾರೆ ಏರ್ಕೊಡ್ತಾರೆ. ವಿವಾಹ ಕರ್ಮ ಎಲ್ಲ ಮುಗಿದ ನಂತರ ಅಗ್ನಿಯಲ್ಲಿ ಹೋಮ ಸಂಪನ್ನವಾಗತ್ತೆ. ಆನಂತರ ಸಪ್ತಪದಿಯನ್ನು ದಂಪತಿಗಳು ತುಳಿತಿದ್ದಾರೆ. ಅಷ್ಟರಲ್ಲಿ ರುದ್ರಶರ್ಮ ಮೃತನಾಗ್ತಾನೆ. ಅದನ್ನು ಕಂಡ ಬಾಂಧವರೆಲ್ಲ ಶೋಕ ಮಾಡ್ತಾರೆ. ನಂತರ ಸೋಮೆ ತಾನು ಮಾಡಿದ ಸೋಮವತಿ ಅಮಾವಾಸ್ಯೆ ವ್ರತದ ಪುಣ್ಯವನ್ನು ಸಂಕಲ್ಪಪೂರ್ವಕವಾಗಿ ಗುಣವತಿಗೆ ದಾನವನ್ನು ಮಾಡ್ತಾಳೆ. ಆ ಕೂಡಲೇ ರುದ್ರಶರ್ಮ ಬದುಕ್ತಾನೆ, ಕಣ್ಣುಗಳನ್ನು ತೆಗಿತಾನೆ. ಮಲಗಿದವನು ಎದ್ದಾಗ ಆಕಳಿಸಿದಂತೆ ಆಕಳಿಸಿ ಅವನು ಎದ್ದು ಕುಳಿತುಕೊಳ್ತಾನೆ. ಸೋಮೆಯು ಕೊಟ್ಟಂತಹ ವ್ರತರಾಜದ ಪುಣ್ಯ ಪ್ರಭಾವದಿಂದ ಗುಣವತಿ ಮತ್ತು ರುದ್ರಶರ್ಮರ ವಿವಾಹ ಸಂಪನ್ನವಾಗತ್ತೆ. ಅವರು ಆ ವೈಭವಕ್ಕೆ ಅನುಗುಣವಾಗಿ ಸೋಮೆಯನ್ನು ಪೂಜೆ ಮಾಡಿ ಅವಳನ್ನು ಸಂತೋಷದಿಂದ ಬೀಳ್ಕೊಡ್ತಾರೆ. ನಂತರ ಆ ಸೋಮೆಯು ಸಿಂಹಳಕ್ಕೆ ಪ್ರಯಾಣವನ್ನು ಮಾಡ್ತಾಳೆ. ಆಗ ಭೀಷ್ಮಾಚಾರ್ಯರು ಯುಧಿಷ್ಠಿರಂಗೆ ಹೇಳ್ತಾರೆ, ನೋಡು ಯುಧಿಷ್ಠಿರ, ಈ ವೃತ್ತಾಂತವನ್ನು ಕೇಳಿ ಯಾರಿಗೆ ತಾನೇ ಕುತೂಹಲ ಆಗೋದಿಲ್ಲ. ಯಾವುದೋ ಸಿಂಹಳ ದ್ವೀಪದಲ್ಲಿರ್ತಕ್ಕಂಥ ರಜಕೀಯ ಪ್ರಭಾವ, ವ್ರತದ ಪ್ರಭಾವ ಎಷ್ಟು ಅಂತ ತಿಳಿದವರು ನಿಜವಾಗ್ಲೂ ಇದು ಆಶ್ಚರ್ಯಕ್ಕೆ ನಾವು ಒಳಪಡ್ತೀವಿ. ಅಂತಹ ಪ್ರಭಾವ ಇರ್ತಕ್ಕಂಥ ವ್ರತ, ಇದರ ಮಹಿಮೆ ನೋಡು ಅಂತ ಹೇಳಿ ಇನ್ನು ಮುಂದೆ ಈ ಕಥೆಯನ್ನು ಮುಂದುವರಿಸಿ ಹೇಳ್ತಾರೆ. ಇದೇ ಸಂದರ್ಭದಲ್ಲಿ ಸೋಮೆಯ ಮನೆಯಲ್ಲಿ ಸೋಮೆಯ ಹಿರಿಯ ಮಗ, ನಂತರ ಸೋಮೆಯ ಪತಿ, ನಂತರ ಅಳಿಯ ಇವರ ಮರಣ ಕ್ರಮವಾಗಿ ಸಂಭವಿಸುತ್ತೆ. ಸೋಮೆ ಹೋಗುವಾಗ ಹೇಳಿದಂತೆ ಆ ಶರೀರಗಳನ್ನು ಅವರು ಮನೆಯಲ್ಲಿ ಇದ್ದಂಥ ಹೆಣ್ಣು ಮಕ್ಕಳು ದಹನ ಮಾಡದೆ ಕಾಪಾಡಿರ್ತಾರೆ. ಮನೆಯ ಲಕ್ಷ್ಮಿ ಮನೆ ಬಿಟ್ಟರೆ, ಮನೆಯಲ್ಲಿರ್ತಕ್ಕಂಥ ಮನೆಯ ಲಕ್ಷ್ಮಿ ಮನೆಯನ್ನು ಬಿಟ್ಟು ಆಚೆ ಹೋದಾಗ ಅಲಕ್ಷ್ಮಿ ತಾಂಡವಾಳ್ತಾಳೆ. ಇದಕ್ಕೊಂದು ನಿದರ್ಶನ, ಸೋಮೆ ಆಚೆ ಹೋಗಿರೋದೊಂದು ನಿದರ್ಶನ. ಮನೆಯಲ್ಲಿ ಈ ರೀತಿಯಾದಂಥ ಅನಾಹುತ ಆಗಿದೆ. ಸೋಮೆಯು ಮನೆಗೆ ಬರುವಾಗ ಮತ್ತೊಂದು ಸೋಮವತಿ ಅಮಾವಾಸ್ಯೆ ಬಂದಿರುತ್ತೆ ದಾರಿಯಲ್ಲಿ. ಈ ವ್ರತವನ್ನ ಮಾಡಬೇಕು ಅಂತ ಹೇಳಿ ಅವಳು ಸಂಕಲ್ಪವನ್ನ ಮಾಡ್ಕೊಳ್ತಾಳೆ. ಮಧ್ಯದಲ್ಲಿ ಒಬ್ಬ ವೃದ್ಧ ಬ್ರಾಹ್ಮಣಿ ಬರ್ತಾ ಇರ್ತಾಳೆ. ತಲೆಯ ಮೇಲೆ ಮೂಲಂಗಿ ಭಾರವನ್ನು ಹೊತ್ಕೊಂಡಿರ್ತಾಳೆ.
ಬ್ರಾಹ್ಮಣಿ ಸೋಮೆಯ ಹತ್ತಿರ ಬಂದು ಬಳಲಿದವಳಂತೆ ಭಾರವನ್ನು ಇಳಿಸು ಅಂತ ಕೇಳ್ತಾಳೆ. ಆಗ ಅವಳು ಹೇಳ್ತಾಳೆ, ತಾಯಿ, ಇವತ್ತು ಸೋಮವತಿ ಅಮಾವಾಸ್ಯೆ, ನಾನು ಇವತ್ತು ವಾಸುದೇವನ ಆರಾಧನೆಯನ್ನು ಮಾಡಬೇಕು. ನಾನು ಪ್ರತಿ ಸಲದಂತೆ ಈ ಬಾರಿಯೂ ವ್ರತವನ್ನು ಮಾಡ್ತಾ ಇದ್ದೇನೆ. ನಿನ್ನ ತಲೆಯ ಮೇಲಿರ್ತಕ್ಕಂಥ ಈ ಅಶುದ್ಧವಾದ ವಸ್ತುಗಳನ್ನು ನಾನು ಹೇಗೆ ಮುಟ್ಟಲಿ ಅಂತ ಹೇಳ್ತಾಳೆ. ಆಗ ಸೋಮೆ ಮಾತು ಕೇಳಿ ಆ ಬ್ರಾಹ್ಮಣಿ ನಗ್ತಾಳೆ. ನಿನ್ನ ವ್ರತದಿಂದ ಏನು ಪ್ರಯೋಜನ? ನಿನ್ನವರನ್ನ ಬಿಟ್ಟು ಯಾರನ್ನೋ ರಕ್ಷಿಸಲು ನೀನು ಎಲ್ಲಿಗೋ ಹೋಗಿದ್ಯಾ? ಇದರಿಂದ ನಿನ್ನವರು ನಿನಗೆ ದೂರವಾಗಿದ್ದಾರೆ ಅಂತ ಹೇಳ್ತಾಳೆ. ಆ ಮಾತನ್ನ ಕೇಳಿ ಸೋಮೆ ಹೆದರ್ಕೊಳ್ಳೋದಿಲ್ಲ, ಧೈರ್ಯದಿಂದಲೇ ಹೇಳ್ತಾಳೆ, ಅಮ್ಮ ನೀನು ಹಿರಿಯಳು, ಈ ರೀತಿಯಾಗಿ ಮಾತನಾಡಬೇಡ. ಭಗವಂತ ಕರುಣಾಸಾಗರ, ಇನ್ನೊಬ್ಬರ ದುಃಖವನ್ನು ಪರಿಹರಿಸಲು ಯಾರು ಪ್ರಯತ್ನ ಮಾಡುತ್ತಾರೋ ಅಂತಹವರನ್ನ ಪರಮಾತ್ಮನೇ ರಕ್ಷಣೆ ಮಾಡ್ತಾನೆ. ಈ ವಿಷಯದಲ್ಲಿ ನನಗೆ ಸರ್ವಥಾ ಸಂದೇಹ ಇಲ್ಲ ಅಂತ ಅವಳಿಗೆ ಉತ್ತರವನ್ನು ಕೊಡ್ತಾಳೆ. ಅಷ್ಟರಲ್ಲಿ ಮತ್ತೊಬ್ಬಳು ಬರ್ತಾಳೆ. ಅವಳು ಹತ್ತಿಯನ್ನು ತಲೆ ಮೇಲೆ ಹೊತ್ಕೊಂಡು ಬಂದಿರ್ತಾಳೆ. ಅವಳು ಕೂಡ ಈ ಭಾರವನ್ನು ಇಳಿಸು ಅಂತ ಕೇಳ್ತಾಳೆ. ಆಗ ಹೇಳ್ತಾಳೆ, ನಾನು ಹತ್ತಿಯನ್ನು ಮುಟ್ಟೋದಿಲ್ಲ ಅಂತ ಹೇಳಿ ಹೇಳ್ತಾಳೆ. ಆಗ ಅವಳು ಕೂಡ ನಗ್ತಾಳೆ. ಸೋಮೆ ಕಂಗಾಲಾಗೋದಿಲ್ಲ, ಇದರಿಂದ ಕಂಗಾಲಾಗೋದಿಲ್ಲ. ಶ್ರೀಹರಿಯನ್ನ ಭಕ್ತಿಯಿಂದ ಸ್ಮರಿಸ್ಕೊಳ್ತಾಳೆ. ನಂತರ ಅಶ್ವತ್ಥ ವೃಕ್ಷದ ಹತ್ತಿರ ಹೋಗ್ತಾಳೆ. ಅಲ್ಲಿ ಅಶ್ವತ್ಥ ಅಂತರ್ಯಾಮಿಯಾದಂತಹ ಪರಮಾತ್ಮನಿಗೆ ಸಕ್ಕರೆಯನ್ನು ನಿವೇದನೆ ಮಾಡ್ತಾಳೆ. ಅಲ್ಲೇ ಇರ್ತಕ್ಕಂಥ ನದಿಯಲ್ಲಿ ಸ್ನಾನ ಮಾಡಿ ಸಕ್ಕರೆಯನ್ನು ನಿವೇದನೆ ಮಾಡ್ತಾಳೆ. ಸಕ್ಕರೆಯನ್ನು ಕೈಯಲ್ಲಿ ಹಿಡ್ಕೊಂಡು 108 ಪ್ರದಕ್ಷಿಣೆಯನ್ನು ಮಾಡಿ ಸೋಮವತಿ ವ್ರತವನ್ನು ಸಾಂಗವಾಗಿ ನೆರವೇರಿಸ್ಕೊಳ್ತಾಳೆ. ಈ ವ್ರತದ ಪ್ರಭಾವದಿಂದ ಮಗ, ಪತಿ, ಅಳಿಯ ಮೂರು ಜನವೂ ಬದುಕ್ತಾರೆ. ಅವರ ಮನೆ ಸದಾ ಸಂಪತ್ತಿನಿಂದ ವಿರಾಜಮಾನವಾಗಿ ಅತುಲಿತ ಐಶ್ವರ್ಯವನ್ನು, ಸುಖವನ್ನು ಪಡೆದು ಸಮೃದ್ಧಿಯಾಗಿ ಇರ್ತಾರೆ. ಅತ್ತೆಯ ಪ್ರಭಾವಕ್ಕೆ ಸೊಸೆಯರು ಕೂಡ ಆಶ್ಚರ್ಯಚಕಿತರಾಗಿ ಅತ್ತೆಯ ಹತ್ತಿರ ಕುಳಿತು, ಅಮ್ಮ, ಮೃತರಾದವರು ಹೇಗೆ ಬದುಕಿದ್ದಾರೆ, ನಮಗೆ ಆಶ್ಚರ್ಯ ಆಗ್ತಿದೆ, ಈ ವಿಷಯವನ್ನು ವಿಸ್ತಾರವಾಗಿ ಹೇಳಿ ಅಂತೇಳಿ ಪ್ರಾರ್ಥನೆ ಮಾಡ್ತಾರೆ. ಆಗ ಸೋಮೆ ಹೇಳ್ತಾಳೆ, ಗುಣವತಿಗೆ ನಾನು ಸೋಮವತಿ ಅಮಾವಾಸ್ಯೆ ಪುಣ್ಯವನ್ನು ನೀಡಿದೆ, ಅವಳ ಜೀವನ ಹಸನಾಗುವಂತೆ ಮಾಡಿದೆ. ನನ್ನ ಪ್ರಾಚೀನ ಕರ್ಮದಂತೆ ಮಗನನ್ನ, ಪತಿಯನ್ನ, ಅಳಿಯನ್ನ ಕಳ್ಕೊಂಡೆ. ಮತ್ತೆ ಈ ವ್ರತದ ಪ್ರಭಾವದಿಂದ ಎಲ್ಲರೂ ಮತ್ತೆ ಬದುಕಿದ್ದಾರೆ. ಈ ವ್ರತ ಮಾಡುವಾಗ ನಾನು ಮೂಲಂಗಿಯನ್ನು, ಹತ್ತಿಯನ್ನು ಸ್ಪರ್ಶ ಮಾಡಲಿಲ್ಲ. ವಿದ್ಯುಕ್ತವಾದ ನಿಯಮಗಳನ್ನು ಪಾಲಿಸ್ತಾ ಈ ವ್ರತವನ್ನು ನಾನು ಮಾಡಿದೆ. ಇದರಿಂದಲೇ ನಮ್ಮ ಮನೆಯಲ್ಲಿ ಈ ವಿಧವಾದ ಸಂಪತ್ತು ತಾಂಡವಾಡ್ತಿದೆ. ನೀವೆಲ್ಲರೂ ಈ ವ್ರತವನ್ನು ವಿಧಿಗೆ ಅನುಗುಣವಾಗಿ ಆಚರಣೆಯನ್ನು ಮಾಡಿ. ಇದರಿಂದ ವೈಧವ್ಯವೂ ಪ್ರಾಪ್ತವಾಗುವುದಿಲ್ಲ, ಸೌಭಾಗ್ಯ ಅಭಿವೃದ್ಧಿಯಾಗತ್ತೆ. ಈ ವ್ರತವನ್ನು ಮಾಡ್ತಕ್ಕಂಥವರು ವಿಪನ್ನರಾದರೆ ಪರಮಾತ್ಮನ ಅನುಗ್ರಹದಿಂದ ಉನ್ನತವಾದ ಕುಲದಲ್ಲಿ ಜನಿಸ್ತಾರೆ. ಈ ವ್ರತದ ಪ್ರಭಾವದಿಂದ ಉನ್ನತರಾಗ್ತಾರೆ ಮತ್ತು ಚಿರಾಯುಗಳಾಗ್ತಾರೆ. ಅವಳ ಮಾತನ್ನು ಕೇಳಿದಂತಹ ಸೊಸೆಯರು ಕೂಡ ಈ ವ್ರತವನ್ನು ಆಚರಣೆ ಮಾಡಿ ವಿವಿಧ ವಿಧವಾದಂತಹ ಭೋಗಭಾಗ್ಯಗಳನ್ನು ಅನುಭವಿಸ್ತಾರೆ. ಮಕ್ಕಳು ಮೊಮ್ಮಕ್ಕಳೊಂದಿಗೆ ಅವರು ಸುಖವಾಗಿರ್ತಾರೆ. ನಂತರ ವಿಷ್ಣು ಲೋಕವನ್ನು ಸೇರ್ತಾರೆ. ಸೋಮೆಯು ಎಲ್ಲರಿಗಿಂತಲೂ ಅಧಿಕವಾದ ಲೋಕವನ್ನು ಪಡಿತಾಳೆ. ವಿಷ್ಣು ಸಾನ್ನಿಧ್ಯದಲ್ಲಿ ಸುಖವಾಗಿರ್ತಾಳೆ.
ಧರ್ಮರಾಜ, ಇದು ಸೋಮವತಿ ಅಮಾವಾಸ್ಯೆ ವ್ರತದ ಕತೆ ಮತ್ತು ಮಹಿಮೆ. ನೀನು ವಿಷ್ಣು ಭಕ್ತ, ಹೀಗಾಗಿ ನಿನಗೆ ಈ ವ್ರತದ ಉಪದೇಶ ನಾನು ಮಾಡಿದ್ದೇನೆ. ಸೋಮವತಿ ಅಮಾವಾಸ್ಯೆ ವ್ರತದ ಪ್ರಭಾವದಿಂದ ವೈಧವ್ಯವೇ ದೂರವಾಗಿದೆ. ನೀನು ಈ ವ್ರತವನ್ನು ಮಾಡು, ಉತ್ತರೆಯ ಗರ್ಭದಲ್ಲಿರುವ ಜೀವ ಬದುಕುತ್ತಾನೆ, ಚಿರಂಜೀವಿ ಆಗ್ತಾನೆ ಅಂತ ಹೇಳಿ ಭೀಷ್ಮಾಚಾರ್ಯರು ಧರ್ಮರಾಜನಿಗೆ ಉಪದೇಶ ಮಾಡ್ತಾರೆ. ರಜಕಿಯಾದ ಸೋಮೆಯು ಈ ವ್ರತದ ಪ್ರಭಾವದಿಂದ ಅತುಲಿತವಾದ ಐಶ್ವರ್ಯದಿಂದ ಸಮಾಯುಕ್ತಳಾಗ್ತಾಳೆ, ಧರ್ಮ ಸಂಪನ್ನಳಾಗ್ತಾಳೆ. ಅಂದ ಮೇಲೆ ಈ ವ್ರತದ ಪ್ರಭಾವ ಎಷ್ಟೆಂದು ವರ್ಣಿಸುವುದು ಯಾರಿಗೆ ಸಾಧ್ಯ? ಯಾರು ಈ ವ್ರತವನ್ನು ಮಾಡ್ತಾರೋ, ಈ ವ್ರತವನ್ನು ನೋಡ್ತಾರೋ ಅವರು ನಿಖಿಲ ಪಾಪಗಳನ್ನು ಪರಿಹರಿಸಿಕೊಳ್ತಾರೆ. ಪ್ರಾರಬ್ಧ ಕರ್ಮ ನಷ್ಟವಾದ ಮೇಲೆ ಮುಕ್ತರಾಗಿ ವಿಷ್ಣುಪುರದಲ್ಲೇ ಚಿರಕಾಲ ನೆಲೆಸ್ತಾರೆ, ಮುಕ್ತರಾಗಿ ಸುಖಿಸ್ತಾರೆ ಅಂತ ಹೇಳಿ ದ್ರೌಪದಿ ಮತ್ತು ಸುಭದ್ರೆಗೂ ಈ ವ್ರತವನ್ನು ಮಾಡಲಿಕ್ಕೆ ಭೀಷ್ಮಾಚಾರ್ಯರು ಧರ್ಮರಾಜನಿಗೆ ಉಪದೇಶವನ್ನು ಮಾಡ್ತಾರೆ. ಇಲ್ಲಿಗೆ ಭವಿಷ್ಯೋತ್ತರ ಪುರಾಣದ ಸೋಮವತಿ ಅಮಾವಾಸ್ಯೆ ವ್ರತಾಕಥ ಸಂಪೂರ್ಣವಾಯಿತು. ಶ್ರೀ ಮಧ್ವೇಶಾರ್ಪಣ ಮಸ್ತು, ಶ್ರೀ ಕೃಷ್ಣಾರ್ಪಣ ಮಸ್ತು. ಹರೇ ಶ್ರೀನಿವಾಸ.